ಈ ತುಳುನಾಡಿನಲ್ಲಿ ಒಂದು ವಿಶೇಷ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಹಂಚಿಸಬೇಕಾದ್ರೆ ತುಂಬ ಕಷ್ಟ ಉಂಟು. ಎಲ್ಲ ಕಾರ್ಯಕ್ರಮವನ್ನು ನೋಡುವಾಗ ಸ್ವತಃ ಕಣ್ಣಾರೆ ನಾವು ಆ ಜಾಗದಲ್ಲಿ ಹೋಗಿ ಪ್ರತ್ಯಕ್ಷ ನೋಡುವವರಿಗೆ ಯಾವತ್ತೂ ಈಗ ಅನುಕೂಲ ಇಲ್ಲ. ಮುಂಚಿನ ಕಾಲದಲ್ಲಿ ಹೇಗೆಂದರೆ ಮರಿಮಕ್ಕಳು, ಸಂಸಾರ, ಕುಟುಂಬ, ಒಂದೊಂದು ಮನೆಯಲ್ಲಿ 100-200 ಜನ ಇದ್ದು ಒಬ್ಬ ಮನೆಯಲ್ಲಿ ಇರ್ತಾನೆ, ಇನ್ನೊಬ್ಬರು ಏನೋ ಜಾತ್ರೆಗೆ ಹೋಗ್ತಾನೆ, ಇನ್ನೊಬ್ಬ ಏನೋ ಮದುವೆಗೆ ಹೋಗ್ತಾನೆ. ಆಗ ಸಂದರ್ಭಾನುಸಾರ ಯಾವುದೊಂದು ಕಾರ್ಯಕ್ರಮಕ್ಕೆ ಯಾರೂ ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಯಾವ ಕಾರ್ಯಕ್ರಮಕ್ಕೂ ಎಲ್ಲರೂ ಪಾಲ್ಗೊಂಡು ತುಂಬ ಕಾರ್ಯಕ್ರಮ ವಿಜೃಂಭಣೆಯಲ್ಲಿ ನಡೀತಿತ್ತು. ನಮ್ಮ ಕುಡ್ಲ ಅಂತ ನಾನು ಸಣ್ಣ ಮಗು ಇರುವಾಗಲೇ ಅದು ಕೇಳಿ ಬಂತು. ಅದರಲ್ಲಿ ಒಂದು ವಿಶೇಷ ಏನಂದರೆ, ಎಲ್ಲ ಕಾರ್ಯಕ್ರಮ ನಮ್ಮ ಕಣ್ಣೆದುರು ದೇವರು ಬಂದಾಗೆ ನಮಗೆ ಸ್ವಪ್ನದಲ್ಲಿ ಒಂದು ಬರ್ತದೆ, ಆ ರೀತಿ ಅವರು ಮಾಡ್ತಾ ಇದ್ದಾರೆ. ಆಗ ಈಗ 25 ವರ್ಷ ಅಂತ ಹೇಳುವಾಗ ನಮಗೊಂದು ಹೆಮ್ಮೆಯ ವಿಚಾರ. ನಮ್ಮ ಈ ತುಳುನಾಡಿನಲ್ಲಿ ಎಲ್ಲ ಜನ ಸೇರಿ ಅವರಿಗೆ ಸಹಾಯ ರೀತಿಯಲ್ಲಿ ಮಾಡಿ ಆ ಕಾರ್ಯಕ್ರಮ ಆಗಸ್ಟ್ 12 ತಾರೀಕಿಗೆ ಪರ್ಬ ಅಂತ ತುಳುವೇ ಹೆಸರು ಇಟ್ಟಿದ್ದಾರೆ. 25 ವರ್ಷ ಅಂತ ಇಂಗ್ಲೀಷ್ ಹೆಸರು ಆಗಲಿಲ್ಲ. ಈ ಪರ್ಬ ಅಂದರೆ ತುಳುನಾಡಿನಲ್ಲಿ ಒಂದು ದೊಡ್ಡ ಪರ್ಬದ ಹಾಗೆ ಏನೋ ಹಮ್ಮಿಕೊಂಡಿದ್ದೀರಿ. ಅದು ಆ ಪರಮಾತ್ಮ ನಮ್ಮ ಪರಿಪೂರ್ಣ ಅನುಗ್ರಹಿಸಿ ನಮ್ಮ ತಾಯಿ ನಿಮ್ಮ ಕಾರ್ಯಕ್ರಮಕ್ಕೆ ಬೆನ್ನ ಹಿಂದು ಬೆನ್ನಿಗೆ ಹೊಡೆದು ಆ ಮಗುವಿಗೆ ಆಶೀರ್ವಾದ ಕೊಡ್ತಾರೆ. ಹಾಗೆ ಇವತ್ತು ದೇವರ ದಯೆಯಲ್ಲಿ ನಿಮಗೆ ಬ್ರಾಹ್ಮಣರು ಹೇಳೋದೇನೆಂದರೆ, ಆ ತಾಯಿ ನಿಮ್ಮ ಹಿಂದೆ ಬಂದು ಪೂರ್ಣ ಕಾರ್ಯಕ್ರಮ ಯಶಸ್ವಿಯಾಗಿ ಅದನ್ನು ಎಲ್ಲ ಕೆಲಸದವರಿಗೆ ಆರೋಗ್ಯ ಕೊಟ್ಟು ಮನೆಯಲ್ಲಿದ್ದು ತಾಪತ್ರೆ ಅವರು ಬದಿಯಲ್ಲಿಟ್ಟು ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಸೇರಿ, ಮತ್ತು ಊರ ಪರ ಊರಿನವರು ತುಂಬ ಮುಂಚಿನಿಂದ ಕಾರ್ಯಕ್ರಮ ಕೊಡ್ತಾ ಇದ್ದಾರೆ, ಅವರು ಎಲ್ಲರೂ ಬಂದು ಈ ಕಾರ್ಯಕ್ರಮ ಒಂದು ದೇವರ ಕಾರ್ಯಕ್ರಮದಾಗೆ, ಅಂದರೆ ಒಂದು ದೇವರದ ಕಾರ್ಯಕ್ರಮದ ಎಲ್ಲ ದೇವರು, ಈಗ ನೀವೀಗ ಎಲ್ಲ ದೇವಸ್ಥಾನಕ್ಕೆ ಹೋಗ್ತೀರಿ, ಹಾಗೆ ಎಲ್ಲ ಅಂದರೆ ಒಂದು ಸಹಸ್ರನಾಮ ಹೇಳ್ಬೋದು ನಿಮ್ಮ ಕಾರ್ಯಕ್ರಮಕ್ಕೆ. ಯಾಕೆಂದರೆ ನಾವು ಈಗ ತುಳುನಾಡಲ್ಲಿ ಇರುವಾಗ ಒಂದು ಶರವ ಗಣಪತಿ ಆಯಿತು, ವೆಂಕಟರಮಣ ದೇವಸ್ಥಾನ ಆಯಿತು, ಶಾರದೆ ಆಯಿತು, ನವದುರ್ಗೆ ಆಯಿತು, ಎಲ್ಲ ದೇವಸ್ಥಾನ. ಆಗ ಸಹಸ್ರನಾಮ ಹೆಸರು ಹಾಕಿದರೂ ಅದಕ್ಕಿಂತ ಅವ್ರದ್ದು ದೇವರದ್ದು ಜಾಸ್ತಿ ಇರ್ಬೋದು ಅದು ಹೆಸರು, ಅವರು ಮಾಡಿದ ಕೆಲಸ ಎಲ್ಲ ದೇವಸ್ಥಾನದಲ್ಲಿ ಹೋಗಿ ಕಾರ್ಯಕ್ರಮ. ಆದ್ದರಿಂದ ಎಲ್ಲ ಮಾತೆಯ ಅನುಗ್ರಹ ಅವರಿಗೆ ಸಿಗುವ ಹಾಗೆ ಯಾವತ್ತೂ ಯಾವ ಕಾರ್ಯಕ್ರಮ ತೊಂದರೆ ಇಲ್ಲದ ಹಾಗೆ ದೇವರು ಉತ್ತರೋತ್ತರ ಆ ತಾಯಿ ನಡೆಸಿಕೊಡುವ ಹಾಗೆ ಪ್ರಾರ್ಥನೆ ಮಾಡ್ತಾರೆ.
ಮಾತೆರೆಗ್ಲ ನಮಸ್ಕಾರ. ಯಾನು ನಿಕಲ್ನ ಊರ್ದ ಪೊಣ್ಣು, ಕುಡ್ಲದ ಪೊಣ್ಣು ಅನುಶ್ರೀ ಪಾತೆರ್ನು. ಸೊ ಇನಿ ಮುಲ್ಪ ಗುರುಪುರ ದೇವಸ್ಥಾನ ಬತ್ತಿನಪ್ಪಗೆ ಎಂಕ್ ವಿಷಯ ಗೊತ್ತಾಂಡ್, ನಮ್ಮ ಮಸ್ತ್ ಇಷ್ಟ ಬತ್ತದ ತೂಪು ನಂಚಿತ್ತಿನ ನಮ್ಮ ಕುಡ್ಲಗ್ ಇನಿಕ್ 25ನೇ ವರ್ಷದ ಸಂಭ್ರಮ ಒಂದುಂಡು ಪಂಡದು. 25 ವರ್ಷದ ಸಂಭ್ರಮ ಮಲ್ಲ ವಿಷಯ ಇಡ್ಲ, 25 ವರ್ಷ ಸಂಭ್ರಮನ ಈತ ಸಕ್ಸಸ್ಫುಲ್ ಆದ ಮಂತೊಂದು ಪುನಃ ಮಲ್ಲ ವಿಷಯ. ಸೊ ಎನ್ನ ಕಡೆ ಹಿಡ್ದು ನಮ್ಮ ಕುಡ್ಲದ ಎಂಟೈರ್ ಟೀಮ್ಗ್, ಅಲ್ಪ ಬೇಲೆ ಮನ್ಪುನಕ್ಲೆಗ್, ಆ್ಯಂಕರಿಂಗ್ ಮನ್ಪುನಕ್ಲೆಗ್ ಮಾತೆರೆಗ್ಲ ಬೆಸ್ಟ್ ಬೆಸ್ಟ್ ವಿಶಸ್, ಕಂಗ್ರ್ಯಾಚುಲೇಷನ್ಸ್. ನನಲ ನನ್ನ 50, 75, 100 ವರ್ಷ ಇಂಚನೆ ಮಾತೆರೆಗ್ಲ ಎಡ್ಡೆ ಸುದ್ದಿ ಕೊರೊಂದು ಪೋಡು ಪಂಡದ ಯಾನ್ಕೆ ನನ್ವೆ. ಎಂಗ್ಲೆ ಕುಡ್ಲದ ಆಪುನ ವಿಷಯ ಮಾತ ಮಾತ ಮುಲ್ಪಡದೆ ಗೊತ್ತಾಪುನ್ ಪಂಡ ನಮಕ್ ಅಲ್ಪ ತೂಪ ಎಂಕುಲು ನಮ್ಮ ಕುಡ್ಲದ ಯೂಟ್ಯೂಬ್ ಚಾನಲ್ ಮಾತ ಬರ್ಪುಂಡು ವೀಡಿಯೋಸ್ ಮಾತ. ಸೊ ಕುಡ್ಲಡ್ ಬರ್ಸ ಬತ್ತಂಡ, ಓಲ್ ಬರ್ಸ ಬತ್ತಂಡ, ಈತ್ ಬರ್ಸ ಬತ್ತಂಡ ಮಾತ ನ್ಯೂಸ್ ಮಾತ ಅಂಚಿನೆಲ್ಲ ತೂಪ, ಎಡೆಡೆ ವಿಷಯಲ್ ಬರ್ಪುಂಡು ಆ ವಿಡಿಯೋಸ್ ತೂಪ. ಸೊ ನನಕ್ಲ ಮಾತೇನ ಮನಸ್ಸನ್ನು ಇಂಚನೆ ನಿಕುಲು ಗೆಂದೊಂದು ಪೋಡು ಪಂಡದ ಯಾನ್ ಆಶಿಸುವೆ. ನಮ್ಮ ಕುಡ್ಲ ಆಲ್ the very best.
ತುಳುನಾಡಿನ ಪ್ರಖ್ಯಾತವಾಗಿರ್ತಕ್ಕಂಥ ವಾಹಿನಿ ನಮ್ಮ ಕುಡ್ಲ 25 ವರ್ಷಗಳನ್ನು ಪೂರೈಸಿದೆ. ಹಿಂದೆ 25 ವರ್ಷಗಳ ಹಿಂದೆ ಪ್ರಾರಂಭ ಮಾಡಿದ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಮೊದಲ ವಾಹಿನಿ ಇದಾಗಿತ್ತು. ಆ ಕಾಲದ ಪರಿಸ್ಥಿತಿಗಳು, ಆ ಕಾಲದ ತಂತ್ರಜ್ಞಾನಕ್ಕೂ ಇವತ್ತಿನ ತಂತ್ರಜ್ಞಾನಕ್ಕೆ ಇರತಕ್ಕಂಥ ಅಜಗಜಾಂತರ ವ್ಯತ್ಯಾಸಗಳು, ಆವತ್ತು ಒಂದು ಕಾರ್ಯಕ್ರಮದ ಸ್ವರೂಪಗಳನ್ನು ಜನರ ಮನೆಗಳಿಗೆ ತಲುಪಿಸಬೇಕು ಅಂತ ಆದರೆ 2 ದಿನದ ಹೊಯ್ದಾಟ ಈ ಸಂಸ್ಥೆಯ ಟೀಮ್ ಇದ್ದಿತ್ತು. ಆ ಊರಿಗೆ ಹೋಗಬೇಕು, ರೆಕಾರ್ಡ್ ಮಾಡಬೇಕು, ಅದನ್ನು ತರಬೇಕು, ಮತ್ತೆ ಲೈವ್ ಕೊಡಬೇಕು, ಅದರಲ್ಲಿರ್ತಕ್ಕಂಥ ತಪ್ಪುಗಳನ್ನು ಸುಧಾರಿಸ್ಕೋಬೇಕು. ಈ ರೀತಿಯ ಕಷ್ಟದ ದಿನಗಳನ್ನು ಮೀರಿ ಇವತ್ತು ತಂತ್ರಜ್ಞಾನ, ಮುಂದುವರೆದ ತಂತ್ರಜ್ಞಾನಕ್ಕೂ ಇದು ಒಳಪಟ್ಟಿದೆ. ನನಗನ್ನಿಸ್ತದೆ ಇವತ್ತು ನಮ್ಮಂಥ ಹತ್ತಾರು ಯುವಕರನ್ನು ಸಾರ್ವಜನಿಕ ಜೀವನದಲ್ಲಿ ಬೆಳೆಸುವಲ್ಲಿ ನಮ್ಮ ಕುಡ್ಲದ ಪಾತ್ರ ಬಹಳ ದೊಡ್ಡದಿದೆ. ನನ್ನ ಜೀವನದ ಮೊದಲ ಚರ್ಚೆ ಟಿವಿಯ ಮಾಧ್ಯಮದಲ್ಲಿ ಕೂತು ಚರ್ಚೆ ಮಾಡಿರ್ತಕ್ಕಂಥ ನಮ್ಮ ಕುಡ್ಲದ ಮುಖಾಂತರವಾಗಿ ಮನೋಹರ್ ಪ್ರಸಾದ್ ಅವರು ಮಾಡಿರ್ತಕ್ಕಂಥ ಇವತ್ತು ಸ್ಮರಣೆ ಮಾಡ್ತೇನೆ ಮನೋಹರ್ ಪ್ರಸಾದರನ್ನು. ಹೇಳಿದರೆ ನಮಗೆ ವಿಶ್ವಾಸ ಮತ್ತು ಧೈರ್ಯವನ್ನು ತುಂಬುವಂಥ ಕೆಲಸ ನಮ್ಮಂಥ ಒಬ್ಬ ಯುವ ರಾಜಕಾರಣಿಗಳೇ ಆ ಕಾಲಘಟ್ಟದಲ್ಲಿ ಕೊಟ್ಟಿತ್ತು. ಅದರ ಸಾಮಾಜಿಕವಾಗಿರ್ತಕ್ಕಂಥ ಪ್ರಚಾರ ಪ್ರಸಿದ್ಧಿಗಳಿಲ್ಲದೇ ಇರತಕ್ಕಂಥ ಒಬ್ಬ ಸಾಮಾನ್ಯ ವ್ಯಕ್ತಿ ಪ್ರಧಾನ ಕಾರ್ಯದರ್ಶಿ ಅನ್ನುವ ನೆಲೆಯಲ್ಲಿ ಕರೆದು ನಮ್ಮ ಮುಖಾಂತರ ಚರ್ಚೆಗಳನ್ನು ಮಾಡಿ ನಮ್ಮನ್ನು ಬೆಳೆಸುವ ಕೆಲಸವನ್ನು ನಮ್ಮ ಕುಡ್ಲ ಮಾಡಿತು. ಇದು ನನ್ನಂಥ ಒಬ್ಬ ರಾಜಕೀಯ ಪಟುದ್ದಾದರೆ ಇದೇ ರೀತಿ ಕಲಾವಿದರದ್ದು, ನೃತ್ಯಪಟುಗಳದ್ದು, ಸಂಗೀತಗಾರರದ್ದು, ಜನಪದೀಯ ಸಾಹಿತಿಗಳದ್ದು, ಜನಪದೀಯವಾಗಿ ಬೆಳೆದು ಬಂದಿರತಕ್ಕಂಥ ಹತ್ತಾರು ಜನರದ್ದು, ಹೀಗೆ ಬೆಳೆಸಿರ್ತಕ್ಕಂಥ ಕೀರ್ತಿ ಬಹಳಷ್ಟು ಇರ್ಬೋದು ನಮ್ಮ ಕುಡ್ಲದಲ್ಲಿ. ಇಂತಹ ಹತ್ತಾರು ಜನ ಇದರ ಮುಖಾಂತರ ಬೆಳೆದವರು ಇರ್ಬೋದು. ವಿಶೇಷವಾಗಿ ನಾನು ಹೇಳಿದೆ, ದೇವಸ್ಥಾನಗಳ ಬ್ರಹ್ಮಕಲಶಗಳು, ನಾಗಮಂಡಲಗಳನ್ನು ಜಗತ್ತಿಗೆ ಪರಿಚಯಿಸುವ ಕೆಲಸವನ್ನು ಮೊದಲ ಬಾರಿಗೆ ಲೈವ್ ಮುಖಾಂತರ ನಮ್ಮ ಕುಡ್ಲ ಮಾಡ್ತಾ ಬಂದಿತ್ತು. ನಮ್ಮ ಕುಡ್ಲಕ್ಕೆ ದೇವರ ಅನುಗ್ರಹ ಇದೆ ಅನ್ನೋದಕ್ಕೆ ಕಟೀಲೇ ಒಂದು ಉದಾಹರಣೆ. 2007ರಲ್ಲಿ ಕಟೀಲು ಜೀರ್ಣೋದ್ಧಾರ ಬ್ರಹ್ಮಕಲಶದ ಸಮಿತಿಯ ಅಧ್ಯಕ್ಷನಾಗಿ ಆಯ್ಕೆಯಾದಾಗ ಅಲ್ಲಿ ನಾವು ಲೈವ್ ಕೊಡಬೇಕು ಅಂತ ಚರ್ಚೆಗಳು ಬಂದಾಗ ದೇವರ ಒಪ್ಪಿಗೆ ಬೇಕು ಅಂತ ಆಯಿತು. ಅಲ್ಲಿಯೂ ದೇವರಲ್ಲಿ ಹೂ ಇಟ್ಟು ಕೇಳಿದಾಗ, ಪುಷ್ಪವನ್ನು ಇಟ್ಟು ಕೇಳುವ ಸಂಪ್ರದಾಯದ ಪ್ರಕಾರ ಹಸರನ್ನು ಪ್ರಶ್ನೆ ಬಂದಾಗ ದೇವರ ಒಪ್ಪಿಗೆ ಸಿಕ್ಕಿತ್ತು. ಅಲ್ಲಿಯವರೆಗೆ ದೇವಸ್ಥಾನದ ಒಳಗಡೆ ಲೈವ್ ತೆಗೆಯುವಾಗಿಲ್ಲ, ವಿಡಿಯೋ ಮಾಡುವಾಗಿಲ್ಲ. ಹೇಳಿದ್ರೆ ನಮ್ಮ ಗುಡ್ಲಕ್ಕೆ ದೇವರ ಅನುಗ್ರಹ ಇದೆ, ಇದೊಂದು ಸಾಕ್ಷಿ. ಈ ರೀತಿಯದ್ದಾಗಿರ್ತಕ್ಕಂತಹ ಹತ್ತಾರು ಉದಾಹರಣೆಗಳು ಈ ನಮ್ಮ ಕುಡ್ಲದಲ್ಲಿದೆ. ಇವತ್ತು 25 ವರ್ಷಗಳ ಹಿಂದೆ ನಾವು ನೋಡೋಣ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗ ನಡೀತಾ ಇರ್ತಕ್ಕಂಥ ಬ್ರಹ್ಮಕಲಶಗಳ ವಿಜೃಂಭಣೆಗೂ ಇವತ್ತು ನಡೀತಕ್ಕಂಥ ವೈಭವೀಕರಣಕ್ಕೂ ಬಹಳಷ್ಟು ವ್ಯತ್ಯಾಸಗಳಿದ್ದಾವೆ. ಆಗ ದೈವಾರಾಧನೆಯಲ್ಲಿರ್ತಕ್ಕಂಥ ಕಾರ್ಯಗಳಿಗೆ ಇವತ್ತು ನಡೀತಕ್ಕಂಥ ದೈವಾರಾಧನೆ ಇದು ವೈಭವೀಕರಣಕ್ಕೂ ಬಹಳಷ್ಟು ಅಜಗಜಾಂತರಗಳಿದ್ದಾವೆ. ಹೇಳಿದೆ ಆವತ್ತು ಹಿಂದೆ ವಿರಾಸತ್ ಆಳ್ವಾಸ್ ವಿರಾಸತ್ ನಡೀತಕ್ಕಂಥ ಕಾಲಘಟ್ಟಕ್ಕೂ ಇವತ್ತು ಅದರ ವೈಭವ ನಡತಕ್ಕಂಥ ಕಾಲಘಟ್ಟ ವ್ಯತ್ಯಾಸ ಇದೆ. ಹಾಗಾಗಿ 25 ವರ್ಷದ ಹಿಂದೆ ಹೇಗಿತ್ತು ಜಿಲ್ಲೆಯಲ್ಲಿ, 25 ವರ್ಷಗಳ ನಂತರ ಹೇಗಿದೆ, ಮತ್ತು 25 ವರ್ಷಗಳ ಹಿಂದೆ ಅಭಿವೃದ್ಧಿಯ ಕಾರ್ಯಗಳು ಹೇಗಿತ್ತು ಮತ್ತು 25 ವರ್ಷ ನಂತರ ಅಭಿವೃದ್ಧಿಯ ಕಾರ್ಯಗಳು ಹೇಗಿದೆ, ಇವೆಲ್ಲವನ್ನು ಚರ್ಚೆ ಮತ್ತು ಸಮಾಜದ ಮುಂದೆ ತಿಳಿಸ್ತಕ್ಕಂಥ ಕೆಲಸ ನಮ್ಮ ಕುಡ್ಲದ 25 ವರ್ಷದಲ್ಲಿ ಆಗಬೇಕು, ಆಗಲಿ ಅಂತ ಶುಭವನ್ನು ಹಾರೈಸ್ತೇನೆ.